ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಈ ಬೇಸಿಗೆಯಲ್ಲಿ Tan ಆಗೋದನ್ನ ಹೇಗೆ ಅವಾಯ್ಡ್ ಮಾಡೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಈ ಬೇಸಿಗೆ ಬಂತು, ಆಲ್ರೆಡಿ ನಾವು ಆಚೆ ಹೋಗಿ ಬಂದರೆ ಬೇಗ Tan ಆಗಿ ಹೋಗ್ತೀವಿ. ಈ ಟ್ಯಾನಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅಥವಾ ಆಲ್ರೆಡಿ ಆಗಿರೋ ಟ್ಯಾನನ್ನು ಹೇಗೆ ನಾವು ಡಿಟ್ಯಾನ್ ಮಾಡ್ಕೊಳ್ಳೋದು, ಇದು ಮನೇಲೇ ಇರುವಂಥ ಒಂದು ಪ್ರಾಡಕ್ಟ್ಸಿಂದ ನಾವು ಹೇಗೆ ಈ ಡಿಟ್ಯಾನ್ ಮಾಡ್ಕೋಬೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಕೆಲವರಲ್ಲಿ ಮುಖನೇ ಒಂದು ಕಲರ್ ಇರುತ್ತೆ, ಕೈಯೇ ಒಂದು ಕಲರ್ ಇರುತ್ತೆ, ಸೊ ಕತ್ ಸುತ್ತ ಕಪ್ಪಾಗಿರುತ್ತೆ, ಸೊ ತುಂಬ ಆಕ್ವರ್ಡಾಗಿ ಕಾಣಿಸ್ತಾ ಇರುತ್ತೆ. ಯಾವ್ದಾದ್ರು ಒಂದು ಸ್ಲೀವ್ಲೆಸ್ ಬಟ್ಟೆ ಹಾಕೋಬೇಕು ಅಥವಾ ಯಾವ್ದಾದ್ರು ಒಂದು ಪಾರ್ಟಿಗೆ ಅಥವಾ ಆಚೆ ಹೋಗೋಕೆ ರೆಡಿ ಆಗಬೇಕಂದ್ರೆ ತುಂಬ ಮುಜುಗರ ಆಗುತ್ತೆ. ಇದಕ್ಕಾಗಿ ಏನು ಮಾಡ್ಬೋದು ಅಂದರೆ, ನಾವು ನಿಯಮಿತವಾಗಿ ಸನ್ಸ್ಕ್ರೀನ್ ಕೂಡ ಯೂಸ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಇವಾಗ ಆಗಿರುವಂಥ ಡ್ಯಾಮೇಜ್ನ ಹೇಗೆ ನಾವು ತಡೆ ಹಿಡಿಬೋದು ಅಥವಾ ಇದಕ್ಕೆ ಏನು ಮಾಡ್ಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಕೆಲವ್ರಿಗೆ ಕೈಯಲ್ಲೆಲ್ಲ ತುಂಬ ಸ್ಕಾರ್ಸ್ ಇರುತ್ತೆ ಅಥವಾ ಏನೋ ಒಂದು ಗಾಯದ ಮಾರ್ಕ್ಸ್ ಇರುತ್ತೆ. ಇದೆಲ್ಲ ತುಂಬ ಒಂಥರ ಅಸಹ್ಯವಾಗಿ ಅನ್ಈವನ್ ಟೋನ್ ಕಾಣಿಸ್ತಾ ಇರುತ್ತೆ ಕೈಯಲ್ಲಿ. ಸೊ ಇದಕ್ಕಾಗಿ ನಾವು ಏನು ಮಾಡ್ಬೋದು, ಮೊದಲನೇದಾಗಿ ಒಂದು ಮನೇಲೇ ಮಾಡ್ಕೋಬೋದಂತ ಸೀರಮ್ನ ಹೇಳ್ತೀನಿ. ಇದಕ್ಕಾಗಿ ಬೇಕಾಗಿರೋದು ಫ್ರೆಶ್ ಅಲೋವೆರಾ ಜೆಲ್ ಅಥವಾ ಅಂಗಡಿಯಲ್ಲಿ ಸಿಗೋವಂಥ ಅಲೋವೆರಾ ಜೆಲ್ನ ನಾವು ತಗೋಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಹಳದಿ, ಅಂದರೆ ಅಂಬ ಹಳದಿ ಅಂತ ಸಿಗತ್ತೆ ಗ್ರಂಥಿಗೆ ಅಂಗಡಿಯಲ್ಲಿ. ಇದನ್ನು ನೀವು ಒಂದು 2 ಸ್ಪೂನು ನೀವು ಅಲೋವೆರಾ ಜೆಲ್ಗೆ ಒಂದು 2 ಚಿಟಿಕೆಯಷ್ಟು ಅಂಬ ಹಳದಿನ ನೀವು ಹಾಕಬೇಕಾಗತ್ತೆ. ಮತ್ತು ಇದಕ್ಕೆ ರೋಸ್ ವಾಟರು ಅಂದರೆ ನೀವು ಒಂದು ಗ್ರಂಥಿಗೆ ಅಂಗಡಿಲಿ ಕೂಡ ಸಿಗತ್ತೆ, ಇಲ್ಲ ನೀವು ಮನೇಲೇ ಕೂಡ, ಇದು ನಾನು ಹಿಂದೆ ಸಂಚಿಕೆಯಲ್ಲಿ ಹೇಳ್ಕೊಟ್ಟಿದ್ದೀನಿ ಯಾವ ಥರ ನೀವು ಮನೇಲೇ ರೋಸ್ ವಾಟರ್ ಮಾಡ್ಕೋಬೋದು ಅಂತ. ಆ ರೋಸ್ ವಾಟರ್ನ ನೀವು ಯೂಸ್ ಮಾಡ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಒಂಚೂರು ಇದಕ್ಕೆ ವಿಟಮಿನ್ ಇ ಆಯಿಲ್ನ ಒಂದು ಕ್ಯಾಪ್ಸಲ್ ಅಷ್ಟು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಒಂದು ಒಳ್ಳೆ ಜೆಲ್ ಅಥವಾ ಸೀರಮ್ ಫಾರ್ಮ್ ಆಗುತ್ತೆ. ಇದನ್ನು ನೀವು ಸ್ನಾನ ಮಾಡೋಕ್ಕೆ ಮುಂಚೆ ಅಥವಾ ನೈಟ್ ಮಲ್ಗೋಕೆ ಮುಂಚೆ ಪೂರ್ತಿ ಕೈಗೆ ನೀವು ಇದನ್ನು ಹಚ್ಚಿ ಆರಾಮಾಗಿ ನೀವು ಮಲ್ಕೋಬೋದು. ಇದೇನು ಸ್ಟೈನ್ ಆಗೋದಿಲ್ಲ ಅಥವಾ ಏನೋ ಆಗತ್ತೆ ಅಂದರೆ ಇದು ಏನೂ ಆಗೋದಿಲ್ಲ, ಹಾಸಿಗೆಗೆಲ್ಲ ಏನೋ ಮೆತ್ಕೊಳ್ಳೋದಿಲ್ಲ. ಸೊ ಇದನ್ನು ಸ್ವಲ್ಪ ಹೊತ್ತು ಹಾಗೆ ನೀವು ರಾತ್ರಿ ಎಲ್ಲ ಬಿಟ್ಟು ಬೆಳಗ್ಗೆ ನಾನು ಹೇಳುವಂಥ ಒಂದು ಪ್ಯಾಕ್ನ ಮಾಡಿಕೊಂಡು ನೀವು ಇದನ್ನು ಸ್ನಾನ ಮಾಡ್ಬೋದು. ಇದಕ್ಕೆ ಏನೇನು ಬೇಕಪ್ಪ ಅಂದರೆ ಓಟ್ಸು. ಓಟ್ಸ್ ಏನಕ್ಕೆ ಅಂದರೆ ನಮ್ಮ ದೇಹದಲ್ಲಿರುವಂಥ ಡೆಡ್ ಸೆಲ್ಸ್ನ ಇದು ತೆಗಿಯೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಒಂದು 2 ಸ್ಪೂನಷ್ಟು ಓಟ್ಸ್ ತೊಗೋಬೇಕಾಗತ್ತೆ. ಒಂದು ಸ್ವಲ್ಪ ಅರಿಶಿನ, ಅಂಬ ಅರಿಶಿನ ಅಂತ ನಾನೇನು ಹೇಳಿದೆ, ಅಥವಾ ಕಸ್ತೂರಿ ಅರಿಶಿನ ಅಥವಾ ವೈಟ್ ಟರ್ಮರಿಕ್, ನಿಮ್ಮಲ್ಲಿ ಯಾವುದಿದೆಯೋ ಅದನ್ನು ಯೂಸ್ ಮಾಡ್ಕೋಬೋದು. ಮತ್ತು ಸ್ವಲ್ಪ ಒಂದು ಆರೆಂಜ್ ಪೀಲ್ ಪೌಡರ್ ಬರುತ್ತೆ, ನೀವು ಮನೇಲೇ ಮಾಡಿಟ್ಕೊಂಡಿದ್ರೆ ಅದನ್ನೇ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗತ್ತೆ. ಸೊ ಆರ್ಗ್ಯಾನಿಕ್ ಒಂದು ಆರೆಂಜ್ ಪೀಲ್ ಪೌಡರ್ನ ನೀವು ತಗೋಬೇಕಾಗತ್ತೆ. ಇವೆರಡನ್ನು ಸೇರಿಸಿ ನೀವು ಮೊಸರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಯಾಕೆ ಮೊಸರು ಅಂದರೆ ಸ್ವಲ್ಪ ಹುಳಿ ಬಂದಿರೋ ಮೊಸರನ್ನ ತಗೋಬೇಕಾಗತ್ತೆ. ಹುಳಿ ಬಂದಿರೋ ಮೊಸರಲ್ಲಿ ಈ ಒಂದು ಟ್ಯಾನ್ನ ರಿಮೂವ್ ಮಾಡುವಂಥ ಏಜೆಂಟ್ ಇರುತ್ತೆ. ಸೊ ಇದರಲ್ಲಿ ಹುಳಿ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ಸ್ಕಿನ್ ಮೇಲೆ ಏನು ಡ್ಯಾಮೇಜ್ ಆಗಿರುತ್ತೆ ಅದನ್ನು ತೆಗೆಯುತ್ತೆ. ಮತ್ತು ಈ ಅರಿಶಿನ ಏನು ಮಾಡುತ್ತೆ, ಸ್ಕಾರ್ಸ್ನೆಲ್ಲ ಮತ್ತು ಸ್ಕಿನ್ನನ್ನು ತಿಳಿ ಮಾಡೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ಸೊ ಈ ಮೂರನ್ನು ಸೇರಿಸಿ ನಾವು ಒಂದು ಮೊಸರಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಪ್ಯಾಕ್ ಮಾಡಿ ಕೈ ಮೇಲೆ ಹಾಗೆ ಬಿಡಬೇಕಾಗತ್ತೆ. ಆಮೇಲೆ ಇದು ಸ್ವಲ್ಪ ಒಣಗ್ತಾ ಇದ್ದಂಗೆ ಚೆನ್ನಾಗಿ ಇದನ್ನ ಸ್ಕ್ರಬ್ ಮಾಡಿ ನಾವು ಸ್ನಾನ ಮಾಡ್ತಾ ಬಂದರೆ ನೀವೇ ಒಂದು ವಾರದಲ್ಲಿ ನಿಮಗೆ ಗೊತ್ತಾಗತ್ತೆ ಇದು ಎಷ್ಟು ಗ್ಲೋ ಬಂದಿದೆ, ಎಷ್ಟು ನಿಮಗೆ ಚೇಂಜಸ್ ಕಾಣಿಸ್ತಾ ಇದೆ ಅಂತ. ಇದನ್ನ ಕೈ, ಕಾಲು, ಕುತ್ತಿಗೆ, ಮುಖ ಎಲ್ಲಿಗೆ ಬೇಕಾದ್ರೂ ನೀವು ಹಾಕೊಂಡು ಇದನ್ನ ನೀವು ಸ್ಕ್ರಬ್ ರೀತಿಲಿ ಯೂಸ್ ಮಾಡ್ಬೋದು. ಮತ್ತೆ ಆಯಿತು, ಸೀರಮ್ ಆಯಿತು, ಸ್ಕ್ರಬ್ ಆಯಿತು, ಇವಾಗ ಪ್ಯಾಕ್. ಓಕೆ, ಸನ್ ಟ್ಯಾನ್ಗೆ ನಾವು ಯಾವ ಥರ ಪ್ಯಾಕ್ ಮಾಡ್ಕೋಬೋದು ಅನ್ನೋದನ್ನ ಹೇಳ್ತೀನಿ. ಇದಕ್ಕಾಗಿ ನಿಮಗೆ ಬೇಕಾಗಿರೋದು ಸ್ಯಾಂಡಲ್ವುಡ್ ಪೌಡರು. ಸ್ಯಾಂಡಲ್ವುಡ್ ಪೌಡರ್ ಏನು ಮಾಡುತ್ತೆ, ದೇಹಕ್ಕೆ ತಂಪು ಕೊಡೋದಲ್ಲದೆ ನಮ್ಮ ದೇಹದಲ್ಲಿ ಆಗಿರುವಂಥ ಡ್ಯಾಮೇಜ್, ಸ್ಕಿನ್ Tan ಏನಾಗಿದೆ ಅದನ್ನು ಅದು ರಿಪೇರಿ ಮಾಡುತ್ತೆ. ಸೊ ನಾವು ಇದಕ್ಕೆ ಏನಂದರೆ ಒಂದು ಸ್ಪೂನಷ್ಟು ಒಳ್ಳೆ ಪ್ಯೂರ್ ಆಗಿರೋ ಸ್ಯಾಂಡಲ್ವುಡ್ ಪೌಡ್ರ್ ತೊಗೋಬೇಕಾಗತ್ತೆ. ಮತ್ತು ಬೇಸನ್ ಗೊತ್ತು ನಿಮ್ಗೆಲ್ರಿಗೂ ಆಲ್ರೆಡಿ, ನಾನು ಇದು ತುಂಬ ಸಲ ಹೇಳಿದ್ದೀನಿ. ಇದರಲ್ಲಿ ಆಸ್ಟ್ರಿಜೆಂಟ್ ಅಂಶ ಇರೋದ್ರಿಂದ ನಮ್ಮ ದೇಹದ ಕೊಳೆ ಮತ್ತು ನೈರ್ಮಲ್ಯನ ಇದು ತುಂಬ ಬೇಗ ರಿಮೂವ್ ಮಾಡುತ್ತೆ. ಸೊ ಇದನ್ನು ನಾವು ಬೇಸ್ ಏಜೆಂಟಾಗಿ ಕೂಡ ನಾವು ಯೂಸ್ ಮಾಡ್ತೀವಿ. ಸೊ ಬೇಸನ್ನ ಒಂದು ಸ್ಪೂನು, ಮತ್ತು ಸ್ಯಾಂಡಲ್ವುಡ್ ಪೌಡರ್ ಒಂದು ಸ್ಪೂನು, ಮತ್ತು ಇದಕ್ಕೆ ಸ್ವಲ್ಪ ನಾನು ಹೇಳ್ದಂಗೆ ಅಂಬಾ ಅರಿಶಿನ, ಮತ್ತು ಇದಕ್ಕೆ ಏನು ಮಾಡಬೇಕು ಅಂದರೆ ಮುಲ್ತಾನಿ ಮಿಟ್ಟಿ ಸ್ವಲ್ಪ ಮಿಕ್ಸ್ ಮಾಡಿ ರೋಸ್ ವಾಟರ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನೀವು ಮಾಸ್ಕ್ ಥರ ಹಚ್ಕೋಬೇಕಾಗತ್ತೆ. ಇದನ್ನು ನೀವು ಮುಖ, ಕೈ, ಕಾಲು ಎಲ್ಲಿಗೆ ಬೇಕಾದರೂ ಹಚ್ಕೋಬೋದು. ಮತ್ತು ಇದಕ್ಕೆ ನೀವು ಅಕಸ್ಮಾತ್ ಮುಲ್ತಾನಿ ಮಿಟ್ಟಿ ಇಲ್ಲ ಅಂದರೆ ನಿಮಗೆ ಕೆಲವಿನ್ ಕ್ಲೇ ಅಂತ ಸಿಗತ್ತೆ. ಸೊ ಇದನ್ನು ಕೂಡ ನೀವು ಯೂಸ್ ಮಾಡೋದ್ರಿಂದ ಸ್ಕಿನ್ ಒಳ್ಳೆ ಗ್ಲೋ ಕೂಡ ಕೊಡುತ್ತೆ. ಇದಿಷ್ಟನ್ನು ಹಾಕಿ ನೀವು ಪ್ಯಾಕ್ ಮಾಡಿ ಬಿಟ್ಟು ಚೆನ್ನಾಗಿ ನೀವು ಸ್ಕ್ರಬ್ ಮಾಡಿದ್ರೆ ನಿಮ್ಗೆ ಇನ್ಸ್ಟೆಂಟಾಗಿ ನಿಮಗೆ ಒಂದು ಒಳ್ಳೆ ಗ್ಲೋ ಮತ್ತು ಒಳ್ಳೆ ಶೈನಿಂಗ್ನ ನಿಮಗೆ ಸ್ಕಿನ್ ಕೊಡುತ್ತೆ. ಇದನ್ನು ದಯವಿಟ್ಟು ಎಲ್ಲರೂ ಒಂದ್ಸಲ ಯೂಸ್ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಹೇಳಿ. ಇಷ್ಟು ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತೀನಿ. ನಮಸ್ಕಾರ.